ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮ್ಗೊಂದೊಂದು ಬ್ಯೂಟಿಫುಲ್ ಮೆಸೇಜ್ ತೊಗೊಂಬಂದಿದ್ದೀನಿ. ಏನಂತಂದರೆ, ನಾನು ಲೋಯಲಾ ಕಾಲೇಜಲ್ಲಿ PUC ಓದಬೇಕಾದ್ರೆ ನಮಗೆ ಪ್ರತಿ ಮಂಗಳವಾರ ವ್ಯಾಲ್ಯೂ ಎಜುಕೇಷನ್ ಕ್ಲಾಸಸ್ ಅಂತ ಇರ್ತಾರೆ. ಯಾರಾದರೂ ಒಬ್ಬರು ರಿಸೋರ್ಸ್ ಪರ್ಸನ್ ಬಂದು ನಮಗೆ ಪಾಠ ಮಾಡ್ತಾರೆ ಏನಾದರೂ ಒಂದು ಟಾಪಿಕ್ ಬಗ್ಗೆ. ಸೊ ಒಂದು ಕ್ಲಾಸಲ್ಲಿ ನಮಗೆ ಪೆಂಗ್ವಿನ್ ಬಗ್ಗೆ ಹೇಳಿದರು, ಅದನ್ನೊಂದು, ಮತ್ತು ನಾನು ಆಕ್ಟೋಪಸ್ ಬಗ್ಗೆ ಸ್ಟಡಿ ಮಾಡಿದ್ದು, ಇದೆರಡನ್ನ ಇಟ್ಕೊಂಡು ನಿಮಗೆ ತ್ಯಾಗ ಅನ್ನೋದು ಬರೀ ಮನುಷ್ಯರಲ್ಲಿ ಅಷ್ಟೇ ಇರಂಗಿಲ್ಲ, ಪ್ರಾಣಿಗಳಲ್ಲೂ ಇರುತ್ತೆ ಅಂತೇಳಿ ಹೇಳ್ತೀನಿ. ಹೆಂಗೆ ಅಂತೇಳಿ ಕೇಳಿ. ಮತ್ತೆ ಹೊಂದಾಣಿಕೆ ಅನ್ನೋದು ಹೆಣ್ಣು ಮತ್ತು ಗಂಡಿನ ನಡುವೆ ಹೆಂಗಿರುತ್ತೆ ಅಂತೇಳಿ ನಾವು ಪೆಂಗ್ವಿನಿಂದ ಕಲಿಬೋದು. ಹೆಂಗೆ ಅಂತಂದರೆ, ಗಂಡು ಪೆಂಗ್ವಿನ್ ಮತ್ತು ಹೆಣ್ಣು ಪೆಂಗ್ವಿನ್ ಇದ್ರ ಮಧ್ಯೆ ಸಂತಾನೋತ್ಪತ್ತಿ ಕಾರ್ಯ ಏನು ಸ್ಟಾರ್ಟ್ ಆಗುತ್ತಲ್ಲ, ಅದಾದಮೇಲೆ ಹೆಣ್ಣು ಪೆಂಗ್ವಿನ್ ಮೊಟ್ಟೆ ಇಡೋದಕ್ಕೆ ತಯಾರು. ನಾನು ಯಾವಾಗ ಮೊಟ್ಟೆ ಇಡೋದಕ್ಕೆ ತಯಾರಾಗಿದ್ದೀನಿ ಅಂತ ಅದು ಗೊತ್ತಾಗುತ್ತೆ. ಅದು ಸಮುದ್ರಕ್ಕೆ ಹೋಗಿ ತನ್ನ ದೇಹಕ್ಕೆ ಬೇಕಾಗುವಂಥ ಎಲ್ಲ ಆಹಾರಗಳನ್ನ ತಿನ್ಕೊಳ್ಳುತ್ತೆ. ಚೆನ್ನಾಗಿ ತಿಂದು ದಷ್ಟಪುಷ್ಟವಾಗಿ ಬೆಳ್ಕೊಂಡು ಕೊಬ್ಬನ್ನ ಶೇಖರಣೆ ಮಾಡ್ಕೊಂಡು ಮತ್ತೆ ಸಮುದ್ರದಿಂದ ಈಚೆ ಬರುತ್ತಾ ಬಂದು ಮೊಟ್ಟೆ <clears throat> ಇಟ್ಟ ಮೇಲೆ ಆ ಮೊಟ್ಟೆನ ಗಂಡು ಪೆಂಗ್ವಿನಿಗೆ ಕೊಡ. ಅವಾಗ ಗಂಡು ಪೆಂಗ್ವಿನ್ ಏನ್ ಮಾಡುತ್ತೆ ಅಂತಂದ್ರೆ, ಆ ಮೊಟ್ಟೆನ ತನ್ನೆರಡು ಕಾಲು ಹೀಗಿರುತ್ತಲ್ಲ, ತನ್ನೆರಡು ಕಾಲಿನ ಮೇಲೆ ಅಂದ್ರೆ ಇಲ್ಲಿ ಮೊಟ್ಟೆನ ಇಟ್ಕೊಂಡು -40 ಡಿಗ್ರಿ ಸೆಲ್ಸಿಯಸ್ ಚಳಿನಲ್ಲಿ ಪ್ರತಿದಿನ ಆ ಮೊಟ್ಟೆಗೆ ಕಾವು ಕೊಟ್ಕೋತ ಎಲ್ಲಿವರೆಗೂ ಅಂತಂದ್ರೆ, ಆ ಮೊಟ್ಟೆ ಒಡೆದು ಮರಿ ಆಚೆ ಬರೋದಕ್ಕೆ 60 to 65 days ಆಗುತ್ತೆ. ಹತ್ತತ್ರ 2ರಿಂದ 2.5 ತಿಂಗಳು ಅಥವಾ 2.5 ತಿಂಗಳು ಒಳಗಡೆ ಮೊಟ್ಟೆಯಿಂದ ಮರಿ ಆಚೆ ಬರುತ್ತೆ. ಅಲ್ಲಿವರೆಗೂ -40 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಪ್ರತಿದಿನ ಆ ಮೊಟ್ಟೆಗೆ ಕಾವಲಾಗಿರುತ್ತೆ ಗಂಡು ಪೆಂಗ್ವಿನ್, ಅಂದರೆ ತಂದೆ ಪೆಂಗ್ವಿನ್. ಒಂಚೂರು ಅಲ್ಲಾಡ್ದೇನೆ, ಒಂದು ತೊಟ್ಟು ಆಹಾರ ತಿಂದೇನೆ 2 ತಿಂಗಳು ಉಪವಾಸ. ಸೊ ಯಾವಾಗ ಹೆಣ್ಣು ಪೆಂಗ್ವಿನ್ ಇನ್ನೇನು ಮೊಟ್ಟೆ ಒಡೆದು ಮರಿ ಆಚೆ ಬರುತ್ತೆ ಅನ್ನುವಾಗ ತಾಯಿ ಪೆಂಗ್ವಿನ್ ಸಮುದ್ರದಿಂದ ಆಹಾರನ ತಂದು ಮರಿನ ನೋಡ್ಕೊಂಡು, ಮತ್ತೆ ತಂದೆ ಪೆಂಗ್ವಿನ್ ತನ್ನ ಆಹಾರನ ಹುಡ್ಕೊಂಡು ಸಮುದ್ರ ಕಡೆ. ಸೊ ಇದರಿಂದ ನಾವು ಅರ್ಥ ಮಾಡ್ಕೋಬೇಕು ಗಂಡ ಮತ್ತು ಹೆಂಡತಿ ನಡುವೆ ಹೆಂಗೆ ಹೊಂದಾಣಿಕೆ ಅನ್ನೋದು ಇರ್ಬೇಕು. ಇದರಿಂದ ನಮ್ಗೆ ಅರ್ಥ ಆಗುತ್ತೆ ತಂದೆ ತ್ಯಾಗ ಎಂಥದ್ದು ಅಂತ. ಯಾಕಂತಂದ್ರೆ -40 ಡಿಗ್ರಿ ಸೆಲ್ಸಿಯಸ್ ಚಳಿನಲ್ಲಿ ಪ್ರತಿದಿನ ಅದು ಕಾವಲು ಕೊಟ್ಕೊಂಡು ಒಂದು ತೊಟ್ಟು ಅನ್ನನ ತಿಂದೆ 2 ಅಥವಾ 2.5 ತಿಂಗಳದು ಜೀವಿಸ್ಬೇಕಲ್ಲ. ಸೊ ಅದ್ರ ತ್ಯಾಗ ದೊಡ್ಡದಲ್ಲ. ಇನ್ನು ತಂದೆ ತ್ಯಾಗದ ಬಗ್ಗೆ ಕೇಳಿದ್ವಿ, ತಾಯಿ ತ್ಯಾಗದ ಬಗ್ಗೆ ನಾವು ಆಕ್ಟೋಪಸ್ ಇಂದ ತಿಳ್ಕೊಳ್ಳೋಣ. ಇದು ಆಕ್ಟೋಪಸ್ ಅನ್ನೋದು ಹೆಂಗೆ ಅಂತಂದ್ರೆ, ಇವುಗಳ ಮಧ್ಯನೂ ಕೂಡ ಸಂತಾನೋತ್ಪತ್ತಿ ಪ್ರಕ್ರಿಯೆ ಅನ್ನೋದು ಸ್ಟಾರ್ಟ್ ಆದಾಗ, ಈ ಸ್ಟಾರ್ಟ್ ಆದ್ಮೇಲೆ ಹೆಣ್ಣು ಆಕ್ಟೋಪಸ್ ಮೊಟ್ಟೆ ಇಡೋದಿಕ್ಕೆ ರೆಡಿ. ಆಗ ಗಂಡು ಆಕ್ಟೋಪಸ್ ಏನದು ನಿಧಾನಕ್ಕೆ ಸತ್ತೋಗ್ತಾ. ಆಮೇಲೆ ಮೊಟ್ಟೆ ಇಟ್ಟ ಮೇಲೆ ಹೆಣ್ಣು ಆಕ್ಟೋಪಸ್ ಪ್ರತಿದಿನ ಅದನ್ನ ಕಾಯ್ತಾ ಇರುತ್ತೆ. ಕಾಯ್ತಾ ಕಾಯ್ತಾ ತಾನು ತಿನ್ನೋದನ್ನ, ಆಹಾರ ತಿನ್ನೋದನ್ನೇ ನಿಲ್ಲಿಸ್ಬಿಟ್ಟು ಒಂದು ದಿನ ಮೊಟ್ಟೆ ಒಡೆದು ಮರಿಗಳೆಲ್ಲ ಆಚೆ ಬರುತ್ತೆ. ಆವಾಗ ಕ್ರಮೇಣ ಈ ಹೆಣ್ಣು ಆಕ್ಟೋಪಸ್ ಕೂಡ ಸತ್ತೋಗಿ ಹೋಗುತ್ತೆ. ಅದರ ದೇಹದಲ್ಲಿರ್ತಕ್ಕಂತಹ ಪೋಷಕಾಂಶಗಳೇ ಮರಿಗಳಿಗೆ ಆಹಾರ ಆಗುತ್ತೆ. ಸೊ ತಾನು ಸತ್ತು ತನ್ನ ಮರಿಗಳಿಗೆ ಆಹಾರ ಆಗ್ತೈತಿ ಹೆಣ್ಣು ಆಕ್ಟೋಪಸ್. ಇದು ತಾಯಿಯ ತ್ಯಾಗ ದೊಡ್ಡದು. ಇನ್ನೊಂದು ಏನಂತಂದ್ರೆ, ನಾನು ಮೊಟ್ಟೆ ಇಟ್ಟ ತಕ್ಷಣ ನಾನು ಸತ್ತ ಹೋಗ್ತೀನಿ ಅಂತ ಗೊತ್ತಿದ್ರೂ ಕೂಡ ಮೊಟ್ಟೆ ಇಡುತ್ತಲ್ಲ, ಆಮೇಲೆ ಮರಿಗಳಿಗೆ ಜನ್ಮ ಕೊಡುತ್ತಲ್ಲ ತಾಯಿ ಆಕ್ಟೋಪಸ್, ಅದರ ತ್ಯಾಗನೂ ಶ್ರೇಷ್ಠ ಅಲ್ವಾ. So moral of the story ಏನಂತಂದರೆ, ನನಗೇನಾದರೂ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಬಯಸೋ ತಾಯಿ, ತನ್ನ ಆಹಾರನೇ ಲೆಕ್ಕಿಸದೆ ಮಕ್ಕಳಿಗೋಸ್ಕರ ಎಲ್ಲ ತ್ಯಾಗ ಮಾಡಿ ನಂತರ ತನ್ನ ಬದುಕಿನ ಬಗ್ಗೆ ಯೋಚಿಸೋ ತಂದೆ. ಪ್ರತಿಯೊಬ್ಬರ ಜೀವನದಲ್ಲೂ ಇವರಿಬ್ಬರ ಪಾತ್ರ ತುಂಬಾ ದೊಡ್ಡದು. Thank you.